ಅವಾಗ ಮಾರಿ ಮಾರಿ ನೋಡಿಲ್ಲ ಏನಿಲ್ಲ, ಹತ್ತು ಹನ್ನೆರಡು ಮಕ್ಳು ಆಡ್ತೀವಿ. ಈಗ ನೋಡು ಮಕ ಮಕ ನೋಡಿ ಮದ್ವೆ ಆಕಾರ ಒಂದ್ ಕೈ ಎರಡ್ ಕೈ ಸಾಕ್ ಮಾಡ್ಬಿಡ್ತಾರ. ನಮ್ಮ ಹುಡುಗಿ ಕೂತಿರ್ಲಾರ್ದ ಮಾಡ್ತಾಳ. ಐದ್ ಗಂಟೆಗೆ ಎಬ್ಸ್ ನಾನು ನಾ ಐದ್ ಗಂಟೆಗೆ ಎಬ್ಸತ್ಲೆ ಒಂದನ ಎದ್ದು ಕೂತಿರ್ತಾಳ, ಮಕ್ಕದಲ್ಲಿ ಮಾಡ್ತಾಳ. ನಮ್ಮದು ಊರ ಮರದ ಕಾಲು ಇಟ್ಟಿದಿ, ಇಬ್ರು ನೋಡ್ಕೊಂತ ಕೂತಾರ ಒಬ್ರದೊಬ್ರು.
ಆ ಏನ್ ಹೇಳಕತ್ತೀವೆ
ಬೇ ಅಕ್ಕ, ನನಗೆ ಹೆಣ್ಣು ನೋಡಕ್ ಬಂದಿ ಅಂತ ಸೀರೆ ಉಟ್ಕೊಂಡ್ ಬಂದಿ ಅಲ್ವೇ?
ಅಪ್ಪ? ನಿನಗೆ ಹೆಣ್ಣು ನೋಡಕ್ ಹೋಗಿ ಉಟ್ಕೊಂಡ್ ಉಟ್ಕೊಂಡ್ ಸೀ ಮನ್ಯಾಗಿರೋ ಸೀರೆನ ಖಾಲಿಯಾಗ್ಯಾವ, ಎಲ್ಲಿ ಉಟ್ಕೊಳಂತಿಪ್ಪ? ಯಾರು ಹೆಣ್ಣು ಕೊಡಲ್ರಿ ನಿನ್ ಮೋತಿಗೆ? ಆ ರೀಲ್ಸ್ ಮಾಡಿ ದಿನ ಒಂದ್ ಎರಡು ಹಾಕಂತ ಹೇಳ್ತೀನಿ, ವಾರಕ್ಕೆ ಒಂದ್ ಹಾಕ್ತಿ. ಯಾರು ಹೆಣ್ಣು ಕೊಡ್ತಾರ? ಬರೀ ಮೂವತ್ತು ಸಾವಿರ ಫಾಲೋವರ್ಸ್ ಅದಾರ. ಯಾರ ಕೇಳ್ತಾರೆ ಎಷ್ಟು ಇದಾರೆ ಎಷ್ಟು ಇದಾರೆ ಅಂತ ಕೇಳ್ತಾರೆ. ಬರೀ ಮೂವತ್ತು ಸಾವಿರ ಅಂದ ತಕ್ಷಣ ಏ ಕೊಡಲ್ಲ ಹೋಗ್ರಿ ಕೊಡಲ್ಲ ಹೋಗ್ರಿ ಅಂತಾರೆ. ನಿನ್ ಮೋತಿಗೆ ರೀಲ್ಸ್ ಮಾಡೋದಾಗಲ್ಲ,
ನಾರ ಏನ್ ಮಾಡ್ಲಿ ಬೇ, ನನಗೆ ರೀಲ್ಸ್ ಮಾಡಕ್ ಬರಂಗಿಲ್ಲ. ನೀ ನೋಡಿದ್ರೆ ದಿನ ಮಾಡೋದ್ರೆ ಹೆಂಗ್ ಮಾಡೋದು?
ಕಲಿಬೇಕಪ್ಪ.
ಹಾ ಚಂದ ರೆಡಿ ಆಗ್ಯಾವ, ಹಿಂಗ ರೆಡಿ ಆಗ್ಬೇಕು ನೋಡು.
ಹ್ಞೂ ಆಯ್ತು ಬೇ.
ಯಾಕೆ ಬಿ ಇವತ್ತು ಲೇಟ್ ಆಗಿದ್ದೆಲ್ಲ?
ನೈಟ್ ಲೇಟಾಗಿ ಮನೆ ಕಂಡಿದ್ ಬೇ, ಒಂದು ವಿಡಿಯೋನ ಎಡಿಟ್ ಮಾಡ್ತಾ ಇದ್ದೆ, ಅದಕ್ಕೆ ಎದ್ದೇಳೋದು ಲೇಟ್ ಆಯ್ತು.
ಅಲ್ಲ ಗಡಾನ ಎದ್ದು ಅವನ್ನ ಪಾ ಇವನ್ನ ಹಾಕ್ಬೇಕವ ನೀವು, ಏನಂತಾರಲ್ಲ ಅವಕ್ಕ?
ರೀಲ್ಸ್ ಅಪ್ಲೋಡ್ ಮಾಡೋದಂತ.
ಹಾ ರೀಲ್ಸು ಜಲ್ದಿ ಎದ್ದು ಹಾಕ್ಬೇಕು. ಮಂದಿ ಎಲ್ಲಾರು ಹೊಲ್ಕ ಮನೆಗೆ ಹೋಗೋತ್ನಾಗ ನೋಡ್ತಿರ್ತಾರೆ ಮೊದ್ಲಾಗ. ನೀನು ಇಷ್ಟೊತ್ತಾಗಿ ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಎದ್ದು ಹಾಕಿದ್ರಂದ್ರ ರೀಲ್ಸ್ ಫಾಲೋ ಹಾಕಾವ ನೀನು.
ಸರಿ ಬೇ, ಆಯ್ತು, ನಾಳಿನ ಇನ್ಮೇಲಿಂದ ಮಾಡ್ತೀನಿ.
ಬೋವ ಹುಡ್ಗ ಬರಕತ್ತೇನ, ಅವ ಹೆಂಗದಾನ ಏನದಾನ ನೋಡಣ. ನಿನ್ನ ಫಾಲೋವರ್ಸ್ ಎಷ್ಟು ಅದಾರಲ್ಲ ಹಂಗಂದ್ರ?
ಫಿಫ್ಟಿ ಕೆ, ಐವತ್ತು ಸಾವಿರ.
ಹೌದಾ? ನೀನು ವಯಸ್ಸಾರ ಇದ್ರ ಅವನು ಐವತ್ತೈದು ಐವತ್ತೊಂದು ಹಿಂಗೆಲ್ಲ ಇದ್ರ ಕೊಡೋಣ, ಇಲ್ಲಂದ್ರ ನೀನು ಜಾಸ್ತಿ ಮಾಡ್ಕೆ ಒಂದು ಸ್ವಲ್ಪ, ಇಲ್ಲಂದ್ರೆ ಕೊಡಾಗಿಲ್ಲವ ಇವ್ ನಾನು ಹಂಗತಿದ್ರ.
ಹ್ಞೂ
ಹಾಂ ನೀ ಜಾಸ್ತಿ ಫಾಲೋವರ್ಸ್ ಇನ್ನೊಂದು ಸ್ವಲ್ಪ ಮಾಡ್ಕೆ.
ಸರಿ ಆಯ್ತು. ಹ್ಞೂ ಸರಿ, ಇನ್ಮೇಲಿಂದ ರೀಲ್ಸ್ ಡೈಲಿ ಅಪ್ಲೋಡ್ ಮಾಡ್ತೀನಿ, ಅವಾಗ ಜಾಸ್ತಿ ಫಾಲೋವರ್ಸ್ ಆಗ್ತಾರೆ.
ಏನ ನೋಡಿ ಏನು ಮಾಡ್ತಿದ್ದಾನೆ ಹೇಳೋದನ, ಹತ್ತು ಗಂಟೆಗೆ ಎದ್ದು ಯಾವಾಗ ಮಾಡ್ತಿದ್ದೆ ಯಾವಾಗಿಲ್ಲ.
ಇವತ್ತೊಂದಿನ ಅಷ್ಟೇ ಲೇಟಾಗಿ ಎದ್ದಿರೋದು ಬಿಡ್ಬೆ, ಅದಕ್ಕೆ ಯಾಕೆ ಜಗಳ ಮಾಡ್ತಿ?
ಜಗಳ ಮಾಡ್ದಂತಲ್ಲಮ್ಮ, ಹಿಂಗತಿ ರೆಡಿ ಆಗ್ಬೇಕು, ಚಂದಾಗಿ ಮಾಡ್ಬೇಕು. ನೀನು ಎಲ್ಲಾರ ಚಲೋ ನೋಡಿ ಕೊಡ್ಬೇಕಂತ ಹುಡುಗಗ. ಮೊನ್ನೆ ರೀಲ್ಸ್ ಮಾಡ್ದಲ್ಲ, ಹಂಗತಿ ಸ್ಟೈಲ್ ಮೇಲೆ ಮಾಡು.
ನೋಡಿ ಹಿಂಗೆ ಕೂದಲು ಬಿಟ್ಕೊಂಡಿದ್ದೆ, ಸಾಕಲ್ವಾ?
ಹಾಂ ಚೆನ್ನಾಗಿರು, ಸೂಪರ್.
ಬೇಷ್ ಕಾಣತ್ನಾ?
ಹ್ಞೂ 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 ಬಂದ ಬಿಟ್ರು ನೋಡು. ಬರ್ರಿ ಅವ್ವ ಬರ್ರಿ, ಈಗ ಬಂದ್ರೆ
ಈಗ ಬಂದಿ ನೋಡಿ.
ಹಾಯ್ ಆಂಟಿ, ಆರಾಮದೀರಾ?
ಕುಂದ್ರಿ.
ಇದೇನಿದು ಹುಡುಗಿ ನೋಡಕ್ ಬಂದಿ ಹೊರಗೆ ಕುಂದಿರ್ಸ್ಬಿಟ್ರಲ್ಲ, ಒಳಗೆ ಕರ್ಕೊಂಡ್ ಹೋಗಲ್ಲ ನಮ್ಮನ್ನ?
ಅಯ್ಯ ಒಳಗೆ ಕರ್ಕೊಂಡೋಗಿ ಕುಂದ್ರಸ್ತಗ ನಿನಗೆ. ಇಲ್ಲಿ ಯಾವ ದೇವ್ರ ಕೊಟ್ಟು ಪ್ಯಾನ್ ಐತಿ, ಅಲ್ಲಿ ನಮ್ಮ ಮನ್ಯಾಗ ಪ್ಯಾನ್ ಇಲ್ಲ, ಅದಕ್ಕೆ ಇಲ್ಲಿ ಕುಂದ್ರಿಸೀನಿ ನಿನಗೆ.
ಲೇ ಅಕ್ಕ, ನಿಂಗೆ ಬೇಕಿತ್ತನ ಬೇ ಇದೆಲ್ಲ? ಸುಮ್ಮ ಇರ ಬಿಟ್ಟು ಅಸಹ್ಯ ಮಾಡ್ತೀನಿ ನೋಡು ಸುಮ್ಮನೆ ನಂಗೆ.
ಮೊದ್ಲೇ ನಮ್ಮ ಸಿಟ್ಟಿನ ಮನೆ, ಅಡಿಗೆ ಮನೆಗೆ ಕೂರಿಸ್ಲೇನಾ?
ಇಲ್ಲ ಈಗ ಬಂದಾರ ಅಂತೇಳಿ ಇವ್ರನ್ನ ಅಡ್ಗೆ ಮನ್ಯಾಗ ನುಗ್ಗಿಸ್ಬಿಡಣ ಈಗ.
ನಾನು ಹಂಗ ಹೇಳಿ ಹೇಳ್ರಿ, ಯಾಕೆ ಸಿಟ್ ಮಾಡ್ಕೊಂತ?
ನಾನು ಹಂಗ ನಕಲಿ ಮಾಡಿದೆ. ಇಲ್ಲಿ ಆದ್ರ ತಣ್ಣಗೆ ಚಂದಾಗಿ ವಾತಾವರಣ ಗಾಳಿ ಐತೆ. ಅಮ್ಮ ನನ್ನ ಮನ್ಯಾಗ ಪ್ಯಾನ್ ಇಲ್ಲ, ಮತ್ತೆ ಸೀರಿಯಸ್ ಆದ್ರೆ ಏನು ನನ್ನ ಮಾತ ಹಂಗ ಜೋಕ್ ಜಾಸ್ತಿ ಮಾತಾಡೋದು ನನ್ನ ನಕಲಿ.
ಏ ಇಲ್ಲ ಬಿಡ್ರಿ, ನೋಡಿದ್ರೆ ಗೊತ್ತಾಯ್ತು ಬಿಡ್ರಿ ನಾನು.
ಹ್ಞೂ ಕರೆಕ್ಟ್.
ಹೌದಾ? ಮತ್ತೆ ಎಲ್ಲಿ ಸೀರಿಯಸ್ ಆದ್ರ ಅನ್ಕೊಂಡಿದ್ ನಾನು.
ಏ ಅವ್ರು ನೋಡಿದ್ರೆ ಗೊತ್ತಾಗಲ್ಲ ಅವ್ರು ಅಂತಾರಲ್ಲ ಅಂತ.
ಹೌದಾ?
ಹೌದ್ರಿ.
ನಿಮ್ಗೆ ನೋಡಿ ಇಬ್ರು ನೋಡೇ ಗೊತ್ತಾಗ್ಬಿಡಿತ್ ನಮಗೆ.
ಹಾಂ.
ನೋಡಿ ಗೊತ್ತಾಯ್ತಾ?
ಗೊತ್ತಾಯ್ತು ಗೊತ್ತಾಯ್ತು.
ಬಾತ್ ಸುರ್ಕದ ನೋಡು. ಏನಾಗಬೇಕು ಹುಡುಗಗ?
ನಮ್ಮ ತಮ್ಮತ್ತ
ನಿಮ್ಮ ತಮ್ಗೆ ಏನ್ ನೋಡಕ್ ಬಂದೇನೆ ಅಂತಿದಿ, ಹಿಂಗ ಇಷ್ಟು ಬರೀ ರೆಡಿ ಆಗದ ಇಷ್ಟು ಚಂದ.
ನೀನೇನಾಗ್ಬೇಕಿ?
ನಾನಾ ರಾಮ ಆಗ್ಬೇಕು.
ಅವ್ರಮ್ಮ.
ಹಾ
ನೀ ಎಷ್ಟು ಕಮ್ಮು ರೆಡಿಯಾಗಿ ನೋಡು, ನಿನ್ ಮುಸುಡಿಗೆ ಏನಾಗ್ಬೇಕು ನಾನು?
ಹಂಗ ನಾನು ನಕಲಿ ಮಾಡಿದೆ.
ಹೌದಾನ?
ಹಾ ಹೌದು, ಬರೀ ನಮ್ದ ಆತ್ ಕತಿ.
ಇರ್ಲಿ ಬಿಡು.
ನೋಡಾಕ್ ಬಂದ್ವಿ ಅಂದಿನ ಹುಡುಗ ಹುಡುಗಿಯರ್ ನೋಡ್ಕೊಂತ ಕುಂದ್ರಲ್ಲ ಸ್ವಲ್ಪ ಚಂದಾಗೆ ಮಾ ನೋಡ್ಕೊಂತಾರ ಮಕಾನ.
ಅಲ್ಲ, ನೀವು ನೀವೇ ಮಾತಾಡ್ಕೊಂಡ್ ಕುತ್ಕೊಂತೀರಾ ಇಲ್ಲ ಹುಡ್ಕೊಂಡ್ ಜೊತೆ ಮಾತಾಡಕಾರ ಬಿಡ್ತೀರೋ?
ಇಬ್ರು ನೋಡ್ಕೊಂತ ಕುಂತಾರ ಒಬ್ರದೊಬ್ರು
ಆ ಏನ್ ಹೇಳಕತ್ತೀವೆ?
ಮಕ ಬೇ.
ಹೌದಾನ?
ಹಾ ಚಲೋ ನೋಡಕತ್ತಾರ ನೋಡು, ಹಿಂಗ ನೋಡ್ಕೊಂತ ಕುಂದ್ರಿ. ಅಲ್ಬೇ ನಿಮ್ಮ ಮದ್ವೆಯಾಗ ಹೆಂಗೈತಿ ನೋಡ್ರಿ ಅನ್ನ?
ಏ ಎಲ್ಲಿ ನೋಡೋದು, ಏನ್ ನೋಡ್ವಿ ಏನ್ ಬಿಟ್ವಿ, ಎಲ್ಲ ಅರ್ಧಂಬರ್ಧ.
ನಮಗತ್ರ ನೋಡಿದ್ದಾಗ ಗೊತ್ತೇ ಇಲ್ಲ.
ನೋಡಿ ಹೆಂಗ್ ನೋಡಕತ್ತಿ
ಒಂದಿಟ್ಟು ಇಟ್ಟಿದ್ವಿ ತಗ ಮಾಡ್ಬಿಟ್ರ ಅವಾಗ. ನಮ್ಗೆ ಒಟ್ಟ ಇಂಥದ್ದು ಏನು ಗೊತ್ತೇ ಇಲ್ಲ. ಈಗಿನಾರ ನೋಡು ಮಕ ಮಕ ನೋಡೇ ಮದ್ವೆ ಮಾಡ್ಕೊಂತಾರ
ನೋಡಿ, ಇಲ್ಲಿ ಹೆಂಗ್ ನೋಡಕತ್ತಾರ. ಸ್ವಲ್ಪ ಕವರ್ ಐತೆ, ನಾವು ಮಾತಾಡಕತ್ತೀವಿ ಅನ್ನೋದು.
ಅವ್ರು. ಇಲ್ಲಿ ಈ ಲೋಕದಾಗ ಇಲ್ಲ ಇಲ್ಲ. ಅಯ್ಯ ತಾವ ಎಲ್ಲಿದಾರ ಅವ್ರು ಈ ಲೋಕದಾಗಿಲ್ಲ. ಅವಾಗ ಮಾರಿ ಮಾರಿ ನೋಡಿಲ್ಲ ಏನಿಲ್ಲ. ಹತ್ತು ಹನ್ನೆರಡು ಮಕ್ಳು ಆಡ್ದೀವಿ. ಈಗ ನೋಡು ಮಕ ಮಕ ನೋಡಿ ಮದ್ವೆ ಆಕಾರ ಒಂದ್ ಕೈ ಎರಡ್ ಕೈ ಸಾಕು ಮಾಡ್ಬಿಡ್ತಾರ. ಆಟಕನೆಲ್ಲ ತಕೋರಿ.
ದುಡ್ದು ಹಾಕಕ್ಕಾಗಲ್ಲ ಬಿ ಈಗ, ಪಾಪ ನೋಡಿ ಅದಕ್ಕೆ ಸುಮ್ಮನೆ ಬಿಡ್ತಾವ ಇವು.
ಹಂಗಂದೆ ಕರೆ ಬಿಡವ, ನೀ ಹೇಳ್ದಾಗ ದುಡ್ದು ಹಾಕೋದಾಗಲ್ಲ. ಈಗಿನ ಡೆಲಿವರಿನ ಆಗಕ್ ಚಂದಾಗಿ ಆಗಲ್ಲ ಮನ್ಯಾಗ.
ಹ್ಮ್
ಹಿಂಗ ಮಾರಿ ಮಾರಿ ನೋಡ್ಕೊಂತ ಕೂರ್ತೀರೇನ ಏನ್ರ ಮಾತಾಡ್ತೀರಿ ಮುಂದೆ? ಅಲ್ಲ ಹುಡುಗ ಏನ್ ಮಾಡ್ತಾನ?
ಆಫೀಸ್ ಕೆಲ್ಸ ಕೊಟ್ಟಾನ.
ಹಾ ಆಫೀಸ್ ಕೆಲಸ ಮಾಡ್ತಾನ?
ಹ್ಮ್
ಅಯ್ಯೋ ಬಿಡು ಆತ್. ರೀಲ್ಸ್ ರೀಲ್ಸ್ ಮಾಡಿದ್ರೆ ಹೆಣ್ ಕೊಡ್ತಾರೆ ಈಗಿನ ಕಾಲಕ್ಕ.
ನೋಡ್ರಿ, ವಾರಕ್ಕೆ ಎರಡು ಫೋಟೋ ಹಾಕ್ತಾನೆ, ಎರಡು ರೀಲ್ಸ್ ಹಾಕ್ತಾನೆ. ಮೊದ್ಲೆಲ್ಲ ಒಂದೊಂದು ಹಾಕ್ತಿದ್ದೆ ರೀ.
ಹ್ಮ್
ನಮ್ಮ ಅಕ್ಕ ಗಂಟು ಬಿದ್ದಿಂದ ಈಗ ಎರಡೆರಡು ಹಾಕಾಕ ಕುಂತಾನ್ರಿ.
ಎರಡೇನಾ? ವಾರಕ್ಕಷ್ಟೇನಾ?
ಹಾ
ಹ್ಞೂ ಎರಡು ಹಾಕ್ತಾನ.
ಎರಡ್ರಿ.
ಹ್ಮ್.
ನಾ ಇಷ್ಟು ದಿನ ಒಂದೇ ಹಾಕ್ತಿದ್ದ, ನಾ ಹೇಳಿದ್ಮೇಲೆ ಎರಡು ಹಾಕಲ್ದಾನ.
ಹಾಂ
ನೀವು ಇವು ಅನ್ರಿ ಇನ್ನೊಂದು ಹಾಕ್ಸ್ತೀನಿ ಅತ್ ಕೈಲಿ.
ಹಾಂ
ಹಾ ಬರೇ ಮೂರು ವಾರಕ್ಕ ಒಂದು ಎರಡು ಹಾಕ್ತಂದ್ರ ನಮ್ಮ ಮರದಿ ಕಳ್ದಿಟ್ಟಿ ನೀವು ಊರಾಗ.
ಹ್ಞೂ ದಿನಕ್ಕೆ ಮೂರು ಹಾಕಕ್ ಕೇಳ್ತೀನಿ ಹೇಳ್ರಿ. ಏನಿನ್ನ ಹೇಳಿದ್ಮೇಲೆ ಇನ್ನೊಂದು ಹಾಕ್ಸ್ತೀನಿ ಹೇಳತ್ ಕೈಲಿ ನಾನು ಹೆಂಗಾರ ಮಾಡಿ.
ಅಯ್ಯ ನಿನ್ನ ಆಂಬಳು ಬಿಡ, ನೀ ಬಲ್ಯಾರದ್ರಿ ಆಫೀಸ್ ಕೆಲಸ ಅಂದಿ ಈಗಿದ್ರ ಒಂದು ಎರಡು ಅದನ್ನ ತಮ್ಮ ಕೇಳದಕ್ಕೆ ಮೂರು ಆದ್ರೆ ಹಾಕಿಸ್ತಾ ಅಂತೆ. ಏಯ್ ನಮ್ಮ ಮರದಿ ಕಾಲಿಟ್ಟಿದ್ ಯಾರ ಹೋಗು ತೋರ್ಸ್ಬ ನಿಂದು ರೀಲ್ಸು ಎಷ್ಟೆಷ್ಟು ಮಾಡ್ತಿ ಏನು ಮಾಡ್ತಿ ಹೇಳ ಅವ್ರಿಗೆ ತೋರ್ಸು.
ಏನ್ನ? ಆ, ನಾನು ಒಂದ್ ನನಗೆ ಒಂದು ದಿನಕ್ಕೆ ಮಿನಿಮಮ್ ಅಂದರೂ ಕೂಡ ಒಂದು ಹನ್ನೆರಡು ಅಪ್ಲೋಡ್ ಮಾಡ್ತೀನಿ.
ಹಾ
ಒಂದೊಂದು ದಿನ ಇಪ್ಪತ್ತರವರೆಗೂ ಹೋಗುತ್ತೆ. ಒಂದೊಂದು ದಿನಕ್ಕೆ ಇಪ್ಪತ್ತು ವೀಡಿಯೋಸು ಅಪ್ಲೋಡ್ ಮಾಡ್ತೀನಿ.
ಒಂದಿನಕ್ಕೆ ಎರಡ ಮೂರು ಅಂತೀರಿ. ನಮ್ಮ ಹುಡುಗಿ ಕೂತಿರ್ಲಾರ್ದ ಮಾಡ್ತಾಳ ಗೊತ್ತನ? ಅಂಥದನು ಐದು ಗಂಟೆಗೆ ಎಬ್ಸ್ ನಾನು ನಾ ಐದು ಗಂಟೆಗೆ ಎಬ್ಸತ್ಲೆ ಒಂದನ ಎದ್ದು ಕೂತಿರ್ತಾಳ, ಮಕ್ಕದಲ್ಲಿ ಮಾಡ್ತಾಳ ಗೊತ್ತನ? ನೀನು ಒಂದು ಎರಡು ಅಷ್ಟು ಮಾಡ್ತಾನಂತೆ. ನಮ್ಮದು ಊರ ಮರದಿ ಕಾಲಿಟ್ಟಿದಿ. ಏ ಹೋಗ ಹುಚ್ಚ, ಇನ್ನು ರೀಲ್ಸ್ ಮಾಡ್ಲಾರ್ದ ಎರಡು ಮೂರು ಮಾಡ್ತಾನಂದ್ರ ನಮ್ಮ ಮಕ ತಡ್ಡ ಬೇರೆ ಊರಾಗ ನಮ್ಮ ಮರದಿ ಕಾಲಿಟ್ಟಿದಿ.
ಅಲ್ರಿ, ನಿಮ್ಗೆ ಎಷ್ಟು ಬೇಕಂತ ಹೇಳ್ರಿ, ಮಾಡ್ತಾನೆ. ನೀವು ಹೇಳ್ದಷ್ಟು ಮಾಡ್ತಾನೆ. ನೀವು ಮೂರಂದ ನಮ್ಮ ಅಕ್ಕ ಇನ್ನೊಂದು ಸೇರ್ಸಿ ಮಾಡ್ತಾನೆ, ಬೇಕಾದ್ರೆ ನಾಲ್ಕು ಮಾಡ್ತಾನೆ ತಗೋರಿ ವಾರಕ್ಕೆ.
ಅಯ್ಯ ಮಾಡ್ದಾಗಲ್ ಬಿಡು ನಿನ್ನ ಕೈಲಿ. ಅಲ್ಬೇ ನೀನ್ ಎಬ್ಸೋದ್ ಬೇಕಾಗಿಲ್ಲ. ಒಂದ್ ದಿನಕ್ಕ ಎಷ್ಟು ಮಾಡ್ತಾನ ರೀಲ್ಸ್ ಅನ್ನೋದು ಬೇಕು ನಮಗ.
ಆತಾಗ ನೀ ದಿನಕ್ಕೆ ಹನ್ನೆರಡು ಮಾಡ್ತಾ ಇದ್ದಿಲ್ಲ ನೋಡು, ನಾಳೆಯಿಂದ ನಾನು ಮೂರು ಗಂಟೆಗೆ ಎಬ್ಸಿ ಇನ್ನೊಂದು ಎರಡು ಎಕ್ಸ್ಟ್ರಾ ಮಾಡಕ್ಕೆ ಹೇಳ್ತೀನಿ ಹೇಳತ್ತಾಗ.
ಎಬಿಸ್ ಮಾಡೋದಲ್ಲ, ಆತ ದಿನ ಎಷ್ಟ್ ಮಾಡ್ತಾನೆ ಎಷ್ಟಿಲ್ಲ ಅನ್ನೋದು ಗೊತ್ತಾಗ್ಬೇಕು ನಮಗ.
ಸುಮ್ಮನೆ ಇರ್ಬೇ. ಏನು ಗೊತ್ತಾ, ಒಬ್ಬೊಬ್ರದ್ದು ಫಾಲೋವರ್ ಜಾಸ್ತಿ ಇದ್ರೂ ವ್ಯೂಸ್ ಜಾಸ್ತಿ ಹೋಗುತ್ತೆ.
ಎಷ್ಟು ಹೇಳ್ತೀವಿ ನೀನು?
ಮತ್ತು ನಂದು ಅವ್ರಿಗಿಂತ ಜಾಸ್ತಿ ಇತ್ತು ಅಂತಂದರೆ ಮರ್ಯಾದೆ ಹೋಗ್ಬಿಡುತ್ತೆ.
ಗಟ್ಟಿ ಮಾಡ್ಬೇಕು.
ಸುಮ್ಮನೆ ಇರ್ಬೇ, ಈ ಥರ ಮತ್ತೆ ಸಿಗಲ್ಲ. ಒಳ್ಳೆ ಸಮಾಧಾನ ಮಾಡ್ಕೊಂಡು ಕೇಳು. ಮದುವೆ ಗಿದ್ವೆ ಆಗ್ತೀನಿ ನಾನು ಅವನನ್ನೇ. ಹಾಂ, ನಿಮ್ಮದು ವ್ಯೂಸ್ ಎಲ್ಲ ಎಷ್ಟು ಹೋಗುತ್ತೆ?
ಒಕ್ಕತ್ರಿ ಒಂದು ಮುನ್ನೂರು ನಾನ್ನೂರು ಜನ ನೋಡ್ತಾರೆ ನೋಡ್ರಿ ಮಿಕ್ಕಿ.
ಆ ಮುನ್ನೂರ ಏನು ದಿನಕ್ಕ ಹೆಂಗೆ ನೀವು ಹೇಳ್ತಿರೋದು?
ಒಂದು ತಿಂಗಳಕ್ಕೆ ಮುನ್ನೂರು ನಾನ್ನೂರು ಜನ ನೋಡ್ತಾರೆ ರೀ.
<laughs> ಒಂದ್ ತಿಂಗಳಿಗೆ ಮುನ್ನೂರು ನಾಲ್ಕುನೂರು ಮಂದಿ ಮಾಡ್ತಾರ?
ಹ್ಞೂ ಬೇ, ಅಷ್ಟು ಮಂದಿ ನೋಡ್ತಾರೆ ನೋಡು. ಎಷ್ಟರ ಹುಚ್ಚಿರ್ಬಾರ್ದು ನನ್ನ ರೀಲ್ಸ್ ಮ್ಯಾಗ.
ಏ ನೀನ ಅಲ್ಲ, ಮುನ್ನೂರ್ ನಾಲ್ಕು ಮಂದಿ ಆದ್ರ ಭಾಳ ಅನ.
ಜಗ್ಗಿ ಜನ ಆದ್ರ ಹೌದಿಲ್ಲ? ಹ್ಞೂ,
ನಮ್ಮ ಹುಡುಗಿ ಒಂದ್ ದಿನಕ್ಕ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಹಾಕವ.
ಹಾಂ,
ಹಾ, ನೀನು ಇನ್ನೂರು ಮುನ್ನೂರು ಅಂತೆ ಮರದಿ ಕಾಳು ಇಟ್ರಿ ಯಾವ್ದಾರ ಎದ್ದಡೆ.
ಸುಮ್ಮನೆ ಇರ್ಬೇ, ನಾನು ಕೇಳ್ತೀನಿ. ನಿಮ್ಮದು ಫಾಲೋವರ್ ಎಷ್ಟೈತಿ?
ಇದನ್ನ ಕೇಳಿದ್ರೆ ಪಕ್ಕಾ ಶಾಕ್ ಹಾಕಿರಿ ನೋಡ್ರಿ ನೀವು. ಒಂದಲ್ಲ ಎರಡಲ್ರಿ, ತರ್ಟಿ ಕೆ ಐತಿ ನಂದು, ತರ್ಟಿ ಕೆ.
ತರ್ಟಿ ಕೆನಾ?
ಹ್ಞೂ
ಬೇ, ಇವ್ರು ತರ್ಟಿ ಕೆ ಐತಂತೆ, ಆಗಲ್ ಬೇ.
ಅಲ್ಲ, ತಟ್ಟಿಕೆ ಅಂತ ಅಂತಾರಲ್ಲ, ಅವ್ರದ್ದೇನು ಟೀ ಅಂಗಡಿ ಐತಿ ಏನು?
ಏ ನಂಗೆ ತಲೆ ಆಫ್ ಮಾಡ್ಬಿಡ, ಮೊದಲೇ ನನ್ನ ತಲೆ ಕೆಟ್ಟೈತಿ. ನಿನ್ಗೇನು ನೀನು ಒಳ್ಳೆ ದೊಡ್ಡದಾಗಿ ಬಿಲ್ಡಪ್ ಕೊಡ್ತೀಯ, ಜನಗಳ ಮಧ್ಯೆ ಏನು ಬರಲ್ಲ, ಅನ್ಎಜುಕೇಟೆಡ್ ಗರ್ಲು. ತರ್ಟಿ ಕೆ ಅಂದರೆ ಮೂವತ್ತು ಸಾವಿರ,
ಅಲ್ವೇ, ಮತ್ತೆ ನಿಂದ ಎಷ್ಟೈತಿ?
ನಂದು ಐವತ್ತು ಸಾವಿರ ಐತಿ.
ಮತ್ತೆ ಮೂವತ್ತು ಸಾವಿರ ಎಲ್ಲಿ, ಐವತ್ತು ಸಾವಿರ ಎಲ್ಲಿ?
ಹಾಂ, ಅದಕ್ಕೆ ಈ ಮದ್ವೆ ಆಗಲ್ಲ ಅಂತ ಹೇಳು.
ಅಲ್ಲ, ಐವತ್ತು ಸಾವಿರ ಫಾಲರ್ಸ್ ಇದ್ದ ಹುಡುಗಿಗೆ ಮೂವತ್ತು ಸಾವಿರ ಇದ್ದ ಫಾಲರ್ಸ್ ಇದ್ದ ನೋಡಕ್ ಬಂದನಂದ್ರ ಹುಡುಗಿಗೆ ಏನೈತೆ ಅದಕ್ಕೆ ಕೊಟ್ರಂತಾರ. ನಮ್ಮ ಊರಾಗ ಮರ್ಯಾದೆ ಕಳ್ಯಾಕ ಬಂದ ನೀವು ನಾ ಮೊದ್ಲು ಮೆಟ್ಟು ಬಿಡಿಸ್ಬೇಕು. ನಡ್ರಿ, ಹೆಣ್ಣು ಕೊಡಾಗಿಲ್ಲ ನಡ್ರಿ, ಎದ್ ನಡ್ರಿ ಮೊದ್ಲ.
ರೀ ಹಂಗ್ಯಾಕೆ ಮಾಡ್ತೀರಿ? ನೀವು ಹೇಳ್ದಂಗೆ ಬೇಕಾದ್ರೆ ಇನ್ನೊಂದು ನಾ ವಾರಕ್ಕೆ ಒಂದು ಹತ್ತು ಬಿಡಂಗೆ ಮಾಡ್ತೇನೆ ರೀ. ನಿಮ್ಮ ಮಗಳ್ಕಿನ್ನ ಜಾಸ್ತಿನೇ ಹಾಕ್ತೇನೆ ಒಂದಿಟ್ಟು. ಹಂಗ್ಯಾಕೆ ಹಂಗೆಲ್ಲ ಮಾಡ್ತೀರಿ? ಆಕಿನೂ ನೋಡಕ್ಕೆ ಚಂದ ಅದಾಳ, ಒಂದಿಟ್ಟು ಮದ್ವೆ ಮಾಡಿಕೊಡ್ರಿ, ಪುಣ್ಯ ಬರ್ತೈತಿ.
ಅಲ್ಲ, ಮದ್ವೆ ಮಾಡಿ ಕೊಡ್ತೀನಿ, ಕೊಡಾಕಂತಾನೆ ಇಟ್ಟಿರ್ತೀವಿ ಹೆಣ್ಮಕ್ಳು, ಕೊಡಬಾರ್ದು ಅಂತೇಳಿ ಏನು ಪೆಟ್ಟಿಗೆ ಮುಚ್ಚಿಡಗಲ್ಲ. ನನ್ನ ಮಗಳದೆಲ್ಲಿ ನಿಂದೆಲ್ಲಿ ಫಾಲರ್ಸ್ ನನ್ನ ಮೊಮ್ಮಗಳದು? ಏಯ್ ಕೊಡಾಗಿಲ್ಲ ರೀ, ಎದ್ ನಡಿ.
ರೀ ಅದು ದಿನ ಹೆಂಗಾರ ಮಾಡಿ ಜಾಸ್ತಿ ಮಾಡಿ ಒಟ್ಟು ಇನ್ನೊಂದು ತಿಂಗ್ಳದಾಗ ಅವು ಐವತ್ತು ಸಾವಿರ ಆಗಂಗೆ ಮಾಡ್ತೇನೆ ರೀ ನಾನು. ನಾನು ಐವತ್ತು ಸಾವಿರ ಮಾಡ್ಕೊಂಡ ಬರ್ತೇನೆ, ಹೆಂಗಾರ ಮಾಡಿ ನೋಡ್ರಿ ಒಂದಿಟ್ಟು.
ನಾನು ಹೇಳ್ತೀನಿ ಹೇಳ್ರಿ, ಮಾಡ್ತಾನ.
ಹಾಂ
ಏ ಆಗಾಗಿಲ್ಲ, ನಮ್ಮ ಊರಾಗ ಮರ್ಯಾದೆ ಕಳಿಬೇಡ್ರಿ, ಸುಮ್ಮನೆ ತಲೆ ಕಟ್ಸ್ಬೇಡ್ರಿ, ಹೋಗ್ಬಿಡ್ರಿ, ಕೊಡಾಗಿಲ್ಲ.
ಮಾಡ್ತಾನಂತ ಹೇಳಾಕಂತಾನಲ್ರಿ, ಮಾಡಲಿಲ್ಲ ಅಂದ್ರೆ ಹೇಳ್ರಿ, ಮಾಡಿ ತೋರಿಸ್ತೇನೆ ನಾನು.
ಇನ್ನೂ ಒಂದು ತಿಂಗಳು ಒಂದು ತಿಂಗಳು ಟೈಮ್ ಕೊಡ್ರಿ.
ಒಂದೇ ತಿಂಗಳು ಟೈಮ್ ಕೊಡ್ರಿ.
ನೀನ್ ಯಾಕೆ ಹಿಂಗೆ ಹೆಂಗ್ ಮಾಡ್ತೇನೆ? ನಿನ್ಗೇನ್ರ ಮನ್ಸೈತೆ ಏನು?
ಏ ನಂಗೆ ಇಷ್ಟ ಇಲ್ಲ ಬೇ, ನಂಗೆ ಈ ತರ್ಟಿ ಫಟ್ಟಿಗೆಲ್ಲ ಬೀಳೋದಿಲ್ಲ. ನನ್ಗೆ ಏನಿದು hundred K two hundred K ಇರಬೇಕು ಅಂಥವ್ನಿದ್ರೆ ನೋಡು. ಇವೆಲ್ಲ ನನಗೆ ಹೊಟ್ಟೆ ಇಷ್ಟ ಆಗಲ್ಲ ನೋಡು ಬೇ.
ಇದು ಏನಾದಿಲ್ಲ ಟೀ ಎಪ್ಪ ಅದನ್ನ ರಿಜೆಕ್ಟ್ ಮಾಡೋಗಿ ಸುಮ್ಮನೆ ಅದೇ ಅಲ್ಲಿ ಕಿರ್ಕಿರಿ.
ಏ ಹಂಗೆ ಮಾಡ್ಬೇಡ್ರಿ, ಮಾಡ್ತೇನೆ ರೀ.
ಏನು ಮಾಡ್ತೀರಿ,
ಅದು ರೀಲ್ಸ್ ರೀ.
ಏಸ್ ಮಾಡ್ತೀರಿ? ಅಲ್ಲ, ತರ್ಟಿ ಟೀ ಟೀ ಅಂಗಡಿ ಇಟ್ಟಿದ್ದಾಗದ ಬರೇ.
ಆ ಬೇ, ಇವ್ನು ನನಗೆ ಬೇಕಂತ ಹೇಳಿದ್ರ ನಂದು ಐವತ್ತು ಸಾವಿರ ಐತಿ, ಒಂದು ಅರವತ್ತು ಸಾವಿರ ಮಾಡ್ಕೊಂಬರಕ್ಕೆ ಹೇಳ್ಬೇ.
ಹಾಂ, ಅರವತ್ತು ಸಾವಿರ ಆದ್ರ ಇತ್ತಾಗ ನಮ್ಮ ಮನೆ ಕಡೆ ಕಾಲಿಡು, ಇಲ್ಲಿ ಜಾಗ ಖಾಲಿ ಮಾಡಿ ಎದ್ ನಡಿ.
ಅಲ್ರಿ, ನಂದು ಅಕೌಂಟ್ ಭಾಳ ಅದಾವ ರೀ. ಫೇಸ್ಬುಕ್ನಾಗೂ ಒಂದು ಅಕೌಂಟ್ ಐತ್ರಿ, ನಂದು ಬ್ಯಾಂಕ್ನಾಗೂ ಅಕೌಂಟ್ ಐತ್ರಿ.
ಮತ್ತೆ ಏಸದ?
ಏ ಇನ್ನು ಯಾವ್ಯಾವ ಇದಾವಲ್ಲ ಹೇಳವು, ಮೋಜು ಅವು ಏನೇನೋ ಬರ್ತಾವಲ್ಲ
ಹಾ,
ಹಾಂ
ಅಲ್ಲೋ, ನಂದು ಎಷ್ಟಿದೆ ಗೊತ್ತಾ?
ನಿನ್.
ನಂದು ಮೋಜ್ ಇದೆ, ಸ್ನ್ಯಾಪ್ಚಾಟ್ ಇದೆ, ಶೇರ್ ಚಾಟ್ ಇದೆ.
ಅಲ್ರಿ, ನನ್ನ ಬ್ಯಾಂಕ್ ಅಕೌಂಟ್ ಐತಿ, ಬ್ಯಾಂಕ್ನಾಗ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಐತ್ರಿ.
ಆ ಇಪ್ಪತ್ತು ಲಕ್ಷ ರೂಪಾಯಿ ಏನು ಮಾಡೋಣ ನಿಂದು? ಅದೇನ ಪಾಲರ್ಸ್ ಇರ್ಲಿಕ್ಕೆ ಏನು ಮಾಡಾಕಿ ಒಂದು ತಗೊಂಡು ಇಪ್ಪತ್ತು ಸಾವಿರ ರೂಪಾಯಿ ಐತಿ ಅಂತ ಹೇಳ್ತಾನೆ.
ಹಾಂ ಅದೇ, ಅದೆಲ್ಲ ಗೊತ್ತಿಲ್ಲ ಬೇ. ಒಂದು ಹತ್ತು ಸಾವಿರ ಜಾಸ್ತಿ ಮಾಡ್ಕೊಂಬರಕ್ಕೆ ಹೇಳು, ಆವಾಗ ನಾನು ಮದುವೆ ಆಗ್ತೀನಿ. ನಾನು ಮದುವೆ ಆಗಲ್ಲ. ಯಾಕಂದ್ರ ಊರಾಗ ಕೇಳ್ತಾರಲ್ಲ, ಏನೇ ನಿನ್ಕಿನ ನಿನ್ನ ಗಂಡಂದು ಅಷ್ಟು ಕಡಿಮೆ ಐತಿ ಅಂದಾಗ ನನ್ನ ಮರ್ಯಾದೆ ಹಾಳಾಗಬಾರ್ದಲ್ಲ. ಏನಿದ್ರು ನನ್ಕಿನ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಜಾಸ್ತಿ ಇರಬೇಕು ಅಂಥವ್ರನ್ನಷ್ಟೇ ಮದುವೆ ಆಗ್ತೀನಿ ಬೇ, ಇಲ್ಲಾಂದ್ರೆ ಯಾರೂ ನನ್ನ ಮದುವೆ ಆಗಲ್ಲ. ಇವಾಗ ಅವ್ರು ಇಲ್ಲೇ ಹೋಗ್ಬೋದು.
ಆಯ್ತು ಆಯ್ತು, ನೀವು ಹೇಳ್ದಂಗನ ಒಂದು ತಿಂಗಳು ಟೈಮ್ ಕೊಡ್ರಿ ನೋಡ್ರಿ.
ಹ್ಞೂ
ನಮ್ಮ ಹುಡುಗಗೆ ಇನ್ನು ಏನು ಎಷ್ಟು ಅಂದೆಲ್ಲ ನೀನು ಜಾಸ್ತಿ ಮಾಡ್ಕೊಂಬರ್ತೀನಿ
ಒಂದು ತಿಂಗಳು ಎರಡು ತಿಂಗಳು ತಗೊಳ್ರಿ, ಯಾರಾದರೂ ಆಯಿತು, ಒಟ್ಟು ನನ್ಕಿನ ಒಂದು ಹತ್ತು ಸಾವಿರ ಜಾಸ್ತಿ ಇರ್ಬೇಕು ಫಾಲೋವರ್ಸ್. ಹಂಗಿದ್ರೆ ಅವ್ನು ಯಾವನಾರ ಮದುವೆ ಆಗ್ತೀನಿ.
ನೋಡು.
ಹ್ಮ್ ಆಗಾಗ ಅಂದ್ರೆ ನೀನ್ ಮಾಡೋದಿಲ್ಲ ಏನಿಲ್ಲ.
ಮಾಡ್ತಾನೆ ತಗೋರಿ. ಇನ್ನೊಂದು ತಿಂಗಳು ಹೆಂಗಾರ ಮಾಡಿ ನಮ್ಮ ಅಕ್ಕ ಹೇಳ್ದಂಗೆ ಈ ಸಲ ಜಾಸ್ತಿ ಮಾಡ್ಕೊಂಬರ್ತೇನೆ ರೀ.
ಜಾಸ್ತಿ ಮಾಡ್ತೀಯ?
ಮಾಡ್ತೇನೆ ರೀ.
ಅಲ್ಲ ಜಾಸ್ತಿ ಮಾಡ್ತೀನಿ ಜಾಸ್ತಿ ಮಾಡ್ತೀನಿ ಅಂತೇಳಿ ಹತ್ತು ಹನ್ನೆರಡು ಗಂಟೆ ತನಕ ಮಕ್ಕಂದ್ರೆ ಆಗಲ್ಲ, ಜಲ್ದಿ ಎದ್ದು ಮಾಡ್ಬೇಕು ಅಂದ್ರೆ ಫಾಲೋವರ್ಸ್ ಹಾಕಾರ ಅವ್ರು.
ಮಕ್ ಇನ್ನು ಮುಂದೆ ಇವತ್ತು ರಾತ್ರಿ ಎಲ್ಲ ಮಕ್ಕನಂಗಿಲ್ಲ ರೀ, ನಿಮ್ಮ ಸಂಬಂಧ ರಾತ್ರಿ ಎಲ್ಲ ರೀಲ್ಸ್ ಮಾಡ್ತೇನೆ, ಸರಿನ್ರಿ?
ಅಲ್ಲ ರಾತ್ರಿ ಯಾರ ಮಾಡ ಆಗ್ಲಿ ಯಾರ ಮಾಡು. ನನ್ನ ಮೊಮ್ಮಗಳಿಗೇನೋ ಹತ್ತು ಸಾವಿರ ರೀಲ್ಸ್ ಜಾಸ್ತಿ ಇದ್ರೆ ಮಾತ್ರ ತಬಾ, ಇಲ್ಲಿ ಹಣ ಕೊಡಾಗಲ್ಲ. ನಡಿ ಕಿತ್ಕೊಂಡು ನಡಿ ಜನ.
ಮಾಡೇ ಮಾಡ್ತಾನೆ ರೀ. ಹೇಳ್ಯಾರಲ್ಲ ನಿಮ್ಗೆ, ನೋಡ್ರಿ ಬೇಕಾರೆ ಇನ್ನೊಂದು ಒಂದು ತಿಂಗಳು ಬಿಟ್ಟು ಏನಾರ ನಾ ಹತ್ತು ಸಾವಿರ ಜಾಸ್ತಿ ಮಾಡ್ಕೊಂಡಿಲ್ಲ ಅಂದ್ರೆ ನಂದು ಒಪ್ಪರೇ ಮಿಸಿ ಬೋಸಿ ಅಂತ ನೋಡ್ರಿ. ಏ ಬಾರ್ಬೇಕಾ.
ನೀ ಬಿಸಿ ಬಳಸ್ಕೊಂಡ್ರೆ ಬೇಡ, ನನ್ನ ಮೊಮ್ಮಗಳು ಕೊಡ್ತೀನಿ ಹೋಗ. ಅವಾಗ ನೀನು ಹತ್ತು ಸಾವಿರ ಫಾಲೋವರ್ಸ್ ಜಾಸ್ತಿ ಮಾಡ್ಕೊಂಬಂದ್ರ ಮೊದ್ಲು ಯಾಕಲ್ಲಿ ಮಾಡ್ರಿ ನೀವು.
ಆಯ್ತು ಹೇಳ್ರಿ, ಹೇಳ್ದಂಗ ಮಾಡ್ಕೊಂಡ್ ಬರ್ತೀನಿ.
ಅಷ್ಟು ಮಾಡ್ಕೊಂತ ನಮ್ಮ ಮನುಷ್ಯನ ಕಾಲು ಬೇಡ್ರಿ. ಸುಮ್ ಸುಮ್ಮನೆ ಯಾರ್ದಾರ ಮರದ ಕಾಲಿಟ್ರಿ. ನನ್ನ ಮೊಮ್ಮಗಳದಲ್ಲೇ ನಿಂದೆಲ್ಲಿ ಹೋಗ್ ಬೇ, ಒಂದ್ ಎರಡು ರೀಲ್ಸ್ ಮಾಡಿಬಿಡು.
ಹೆಬ್ಬಿಡು
ಏನು ಮಕ ನೋಡ್ಕೊಂತ ಕೊಡ್ತೀವಿ ಅವ್ನು ಹೋದ್ ಹೋಗಾಗಲ್ಲೇ.
ಆದ್ ಬೇ.
ಮನ್ ಮಾಡಿದ್ದಲ್ಲ ಅಂತ ರೀಲ್ಸ್ ಮಾಡ್ಬಿಡ ಯವ್ವ, ಮಕ್ಕ ತಕೊಂಡ್ ಮಾಡು. ನನ್ನ ಎದಿ ದಸ್ಸಂದಾಗಿತ್ತು, ಅಂಜಿಕೆ ಬಿಟ್ಟಿದ್ದೆ. ಅಂಥವೆಲ್ಲ ಮಾಡ್ಬೇಡ ನೀನು.
ಏ ಬೇ, ಅದು ವಿತೌಟ್ ಫಿಲ್ಟ್ರು ನ್ಯಾಚುರಲ್ ಬ್ಯೂಟಿ ಅಂತ ಅದೇನೋ ಬೇರೆ ಸಪ್ರೇಟ್ ಬರುತ್ತೆ, ಅದನ್ನ ಮಾಡಿದ್ದು.
ಹೌದಾ?
ಹ್ಮ್
ಮಾರಿ ತಕೊಂಡ್ ಮಾಡಿ ನಾ ಅಂಥವೆಲ್ಲ ನೋಡಿದ್ರೆ ಅಂಜಿಸ್ತೀನಿ. ಮಾಡಿ ನೋಡು, ಆಗಲೇ ಟೈಮ್ ಆಗೈತೆ ನೋಡಾಗಲೇ. ಹೋಗಿ ರೀಲ್ಸ್ ಮಾಡೋಗು. ಅವನೇ ನೋಡ್ಕೊತ ಕೂರ್ತಿದ್ದೆ ಅವಾಗ ಮಾಡ್ಕೊಂಬ ಅಷ್ಟು ಫಾಲೋವರ್ಸ್ ಮಾಡ್ಕೊಂಬ ಹಿಂಗೆ ಮಾಡ್ಕೇನಂತೆ ಅವನು.
ಸರಿ ಬರ್ಲಾ?
ಏನಯ್ಯಪ್ಪ ಸಾಕಾಯ್ತಲ್ಲ ನಿನ್ಗೆ ಹೆಣ್ಣು ನೋಡಿ ನೋಡಿ ಯಾರು ಕೊಡಲ್ಲ ಅಂತಾರ. ಎಲ್ಲಿ ನೋಡಿದ್ರೆ ಅದು ಯಾವ್ದು ಫಾಲೋವರ್ಸ್ ಎಷ್ಟು ಫಾಲೋವರ್ಸ್ ಎಷ್ಟು ಅಂತಾರೆ.
ಆ ಮುದುಕಿ ನೋಡಿದ್ರಿ ಎಷ್ಟು ಹೇಳ್ತದ ಬೇ.
ಹಾಂ ಮತ್ತೆ ಆಗಿದ್ದಾರ ಬಿಡು. ಅವಕ್ಕಿ ನೋಡಿದ್ರೆ ಎಷ್ಟು ನಾಟಕ ಮಾಡ್ತಾಳ. ಮತ್ತೆ ಇಲ್ಲಿ ಯಾರ ಕುಂತಾರ ತಡಿ ಕೇಳಮ್, ಯಾರು ಗೊತ್ತೈತೇನು?
ಹ್ಞೂ
ಏ ತಮ್ಮ, ಇಲ್ಲಿ ಯಾವ್ದಾರು ಹುಡುಗಿ ಅನು ಕೊಡೋರ? ನಮ್ಮ ಹುಡುಗ ಹೆಣ್ಣು ಕೇಳಕ್ ಬಂದೀವಿ.
ಏನು ಕೆಲಸ ಮಾಡ್ತಾನ?
ಆಫೀಸ್ ಕೆಲಸ ಮಾಡ್ತಾನ.
ಯಾವ ಆಫೀಸ್ ಬೇ?
ಯಪ್ಪ ಅದ್ಯಾವ್ದು?
ಕಂಪ್ನ್ಯಾಗ ಇರ್ತಾನೆ ರೀ, ಕಂಪ್ನಿ ಇಂಡಸ್ಟ್ರಿ.
ಹ್ಞೂ
ಆಫೀಸ್ ಗೀಪೀಸ್ನ್ಯಾಗ ಕೆಲಸ ಮಾಡ್ತಾನಂದ್ರೆ ಸಿಗಟ್ ಡೌಟ್ ಅವ ನಮ್ಮೂರಾಗ ಅಂತಾರೆ ಯಾರು ಇಲ್ಲ ಈಗ. ರೀಲ್ಸ್ ಗೀಲ್ಸ್ ಮಾಡ್ತಾನ ನೋಡ್ರಿ ಬೇ.
ಮತ್ತೇನ್ ಮಾಡ್ಬೇಕು? ಹ್ಞೂ ಮಾಡ್ತಾನ ಮಾಡ್ತಾನೆ ಯಪ್ಪ.
ಹಾಂ, ಮತ್ತು ಫೇಸ್ಬುಕ್ಕು ಯೂಟ್ಯೂಬು ಫಾಲೋವರ್ಸ್ ಗಿಲೋವರ್ಸ್ ಜಾಸ್ತಿ ಅದಾರ
ಹ್ಞೂ
ಏ ಯಾವ್ಯಾವ
ಇನ್ಸ್ಟಾಗ್ರಾಮ್ನಾಗ.
ಅದಾರ ರೀ,
ನಾಲ್ಕನ ಇದಾವ.
ಹಾಂ,
ಹ್ಞೂ
ತಟ್ಟಿಕೆ ತಟ್ಟಿಕೆ ಅದಾರ.
ಅಯ್ಯ ಡೌಟ್ ತಮ್ಮ, ನೀ ತಟ್ಟಿಕೆ ಪಟ್ಟಿಕೆ ಅನ್ಕಂತ ಹೋದ್ರಿ.
ತಟ್ಟಿಕೆ ತಟ್ಟಿಕೆ ಅಂದ್ರೆ ಗೊತ್ತೈತಿಲ್ಲ, ಮೂವತ್ತು ಸಾವಿರಪ್ಪ, ಮೂವತ್ತು ಸಾವಿರ ಇರತ್ತಗ.
ಹಾಂ
ಸುಮ್ಮೀರ್ ಬೇ, ನನಗೆ ಐದು ಲಕ್ಷ ಜನ ಅದಾರ. ನಾನು ನೋಡಿ ಇಲ್ಲಿ ಓಣೆ ತಟ್ಟಿಕೆ ಹಾಕ್ಯಂತ ಕುಂತೀನಿ, ನೀನು ಆಮ್ಲೆ ಮತ್ತೆ ಈಗ ಬಂದ್ಲ ತಟ್ಟಿಕೆ ತಟ್ಟಿಕೆ ಅನ್ಕಂತ.
ಹಾಂ
ಏನ್ ಡಿಮ್ಯಾಂಡ್ ಐತ ಈ ಊರಾಗ?
ಐದು ಲಕ್ಷ ಅದಾರ.
ಹ್ಞೂ ಲೇ ಹುಡುಗ,
ಅಯ್ಯೋ ಅಪ್ಪ ಯಾಕ.
ಯಪ್ಪ ಹಂಗೆ ಮಾಡ್ಬೇಡ ಯಪ್ಪ, ಯಾರು ನೋಡು ಕಡಿಮೆ ಫಾಲೋವರ್ಸ್ ಇರೋರು ನೋಡು.
ಹ್ಞೂ
ಅಂತಾರ ಯಾರಿಲ್ಲ ಬೇ. ನಮ್ಮ ಓಣ್ಯಾಗ ಏನಿದ್ರು ಐವತ್ತು ಸಾವಿರ ಗಟ್ಲೆ ಮ್ಯಾಲೆ ಅಂತಾರ ಹುಡುಗಿಯರು ಯಾರು ಸಿಗಂಗೇ ಇಲ್ಲ. ನೀನು ಎಲ್ಲಿ ಓಣಿ ಓಣಿ ಹುಡುಕಿದ್ರು ಒಂದು ಹುಡುಗಿನೂ ಸಿಗಂಗಿಲ್ಲ ನೋಡು.
ಅಲ್ಲೇ ದೋಸ್ತ, ನಿನ್ನ ಹೆಸರು ಏನ ಅಂದಲ್ಲ?
ನನ್ನ ಹೆಸ್ರ Stephen official triple zero one ನನ್ನ ಇನ್ಸ್ಟಾಗ್ರಾಮ್ I D.
ಏನ
ನಮ್ಮ ಅಪ್ಪ ಇಟ್ಟರೆ ಅಯ್ಯ ಸ್ಟೀಫ್
ತಡ್ಲೆ
ಸ್ಟೆಪ್ನಿ
ಸ್ಟೀಫನ್
ಸ್ಟೆಪ್ನಿ,
ಸ್ಟೀಫನ್ ಸ್ಟೀಫನ್ ಅನ್ರಿ.
ಇದು ನಿನ್ನ ಹೆಸರ?
ನನ್ನ ಹೆಸ್ರಲ್ಲೋ, ನನ್ನ ಹೆಸರು ಸಿದ್ಲಿಂಗ.
ಹಾಂ
ಹಂಗಿಟ್ನಂದ್ರೆ ಯಾನ್ ಪಾಲ ಮಾಡ್ತಾರ್ರಿ?
ಹಾಂ ಹಾಂ
ಯಾರು ಮಾಡೋಗಿಲ್ಲ. ಏ ನಿಮ್ಗೆ ಈಗೇನು ಬೇಕು?
ನಮಗೆ ಕನ್ಯೆ ಬೇಕು.
ಅದಕ್ಕ ಹೇಳೋದ್ ನಿನಗೆ, ನಿನಗೂ ಒಂದ್ ಹೆಸ್ರು ಯಾವ್ದಾರ ಬ್ಯಾರೆ ಇಟ್ಕಂತ.
ಹೊಡಿಬೆ ಇನ್ನೊಂದು ಎರಡು ಹಂಗಿದ್ದ ಹುಡುಗಿಯರು ಒಂದು ಬೀಳಂಗಿಲ್ಲ ತಮ್ಮ ನಿನ್ಗೆ. ಯಾವ್ರು?
ಅದಕ್ಕ ಬಿದ್ದಿಲ್ಲ ಅನ್ಸುತ್ತ. ಯಪ್ಪ ಹಂಗೆ ಮಾಡ್ಬೇಡ, ಮೂವತ್ ನಲ್ವತ್ತು ಸಾವಿರದ ಕಡಿಮೆ ಇದ್ದದ್ ನೋಡಿ ಯಾವ್ದಾರ, ಯಾಕಂದ್ರ ನಾವು ಹುಡುಕಿ ಹುಡುಕಿ ಸಾಕಾಗ್ಬಿಡೈತ್ ನಮಗೆ.
ಏ ಅಲ್ವೇ, ತರಕಾರಿ ರೇಟ್ ಅನ್ನ ಅದು?
ಅಲ್ಲೊಂದು ಹುಡುಗಿ ಇರ್ಬೇಕು ನೋಡ್ಬೆ, ಆ ಓಣ್ಯಾಗ ಅದಾಳ, ಹೋಗಿ ಕೇಳ್ರಿ ಆಕಿಗೆ ಒಂದು ಎಷ್ಟು ಎಷ್ಟು ಇರ್ಬೋದು ನನಗೆ ಗೊತ್ತಿಲ್ಲ.
ಹ್ಞೂ
ಆಕಿ ಒಪ್ಪೋ ಡೌಟ್ ನೋಡ್ರವ ನನಗನ್ಸಿದ ಮಟ್ಟಿಗೆ.
ಎಲ್ಲ ಒಟ್ಟ ಕೇಳಿ ಬರ್ತೀವಿ ಹೇಳು. ಅದೇಳ ಇಲ್ಲ ಒಟ್ಟ ಎಷ್ಟು ಫಾಲೋವರ್ಸ್ ಇದಾರೆ ಆಕಿ?
ಹ್ಞೂ ಅದಾಳ, ಆ ಕಡೆ ಓಣ್ಯಾಗ ಹೋರಿ ಸಿಗ್ತಾ. ಏ ಇರ್ಬೇಕು ಬೇ, ಒಂದು ಒಂದು ಮೂವತ್ತು ನಲ್ವತ್ತು ಕೆ ಏನೋ ಇರ್ಬೇಕು ಅಷ್ಟೇ ಬೇ. ಹಾಂ ಹ್ಞೂ ಹೋರಿ ಹೋರಿ ಹೋರಿ.
ಹಂಗಿದ್ರೆ ಕೇಳ ಮೇಳು ಹೋಗಿ ಕೇಳ. ಯಾಕಡೆ ಐತೆ ಅದು ಒಂದು ಈ ಕಡೆ?
ಇತ್ತಾಗ ಮ್ಯಾಗಳ ಓಣಿ. ಹ್ಞೂ ಮ್ಯಾಗ ಐತ್ ತೋರಿ.
ಯಪ್ಪ, ಈಗ ಹಿಂಗ ಬಂದಿವಲ್ಲ, ಮತ್ತೆ ಹಿಂಗ ಹೋಗ್ಬೇಕನ?
ಏ ನಿಮ್ಗೆ ಗೊತ್ತಿಲ್ಲ, ನಾನು ಹೇಳಿದ ಮೇಲೆ ಅಲ್ಲಿ ಗೊತ್ತಾಗಿದ್ದು ನಿಮ್ಗೆ. ಆ ಜನತಾ ಮನೆ ಬಾಜುಕ್ ಇನ್ನೊಬ್ಬ ಒಬ್ಬ ಅಜ್ಜ ಮಕ್ಕೊಂಡಿರ್ತಾನೆ ಪ್ಯಾನಿಗೆ ನಚ್ಕೊಂಡು. ಹಾಂ ಅಜ್ಜನ್ ಕೇಳ್ರಿ, ಅಜ್ಜನ ಮನೆ ಬಾಜುಕ್ ಇರೋದ ಆ ಹುಡುಗಿ ಮನೆ ನೋಡು.
ಅಜ್ಜ ಯಾವಾಗ್ಲೂ ಅಲ್ಲೇ ಮಕ್ಕಂದಿರ್ತಾನ?
ಆವಾಗ್ಲೇ ಅಲ್ಲೇ ಮಕ್ಕೊಂಡಿರ್ತಾನೆ, ಹೋಗಂಗಿಲ್ಲ ಆತ.
ಇವನ್ ಬಿಡ್ಬೇಕು ನಾವು ಒನ್ಯಾಕ ಅಂದ್ರ ಮನಿ ಮುಟ್ತಾನ.
ಅಡ್ರೆಸ್ ಬೇಸ್ ಹೇಳ್ತೀನಿ ನೋಡಿ ಇನ್ನೊಬ್ರಿಗೆ ಮತ್ತೆ ಹಿಂಗೆ.
ಬೇ ಸಿಗ್ಲಿಲ್ಲ ಅಂದ್ರೆ ಇಲ್ಲೇ ಇರ್ತೀನಿ ಬರ್ರಿ ಮತ್ತೆ.
ನಮಸ್ಕಾರ ಲೇಪ್ಪ ನಿನಗೆ, ನಮಸ್ಕಾರ.
ಆಯ್ತು ನಾ ರೀಲ್ಸ್ ನೋಡ್ಬೇಕು ರೀ.
ಮತ್ತೆ ಬರ್ಬೇಕಂತ.
ಅಯ್ಯೋ ಇವನು ಸುಳ್ಳು, ಅವ್ರಿಗೆ ಐದು ಲಕ್ಷ ಜನ ಅಂತಂದು ಹೇಳ್ಬಿಟ್ಟೆ. ನನಗೆ ನೋಡ್ರಿ ಐದುನೂರು ಫಾಲೋವರ್ಸ್ ಇಲ್ಲ. ಅಯ್ಯೋ ಅಯ್ಯೋ.
ಹೌದೇ ಅಣ್ಣ, ಒಲೆ ಹತ್ಕೆ ಆಗೈತೆ ನಂದು, ಹತ್ಕೆ ಆಗಲ್ಲ ಅಂತಿದ್ದಲ್ಲ.
ಓಲೇ ಎಲ್ಲ ಫೇಕ್ ಫಾಲೋವರ್ಸ್ ಮಾಡ್ಕ್ಯಂದ್ ಹತ್ತು ಕೆ ಮಾಡ್ಕ್ಯಂದ್ರ ನಂದು ಒಂಬೈನೂರ ತೊಂಬತ್ತೈತು ಬಾ ಸ್ವಂತ ಫಾಲೋವರ್ಸ್.
ನಂದು ಫೇಕ್ ಫಾಲೋವರ್ಸ್ ಅಲ್ಲ ಮಗ, ರಿಯಲ್ ಫಾಲೋವರ್ಸ್ ನಂದು.
ನಂದು ರಿಯಲ್ ಅಲ್ಲಿ, ನಿಂದು ಫೇಕ.
ಹಾ ಲೇ ಹತ್ತು ಕೆ ಮಾಡಿದ್ಲೇ ನಾನು ಹಂಗಾನ.
ಓಲೇ
ಏ ನನಗಲ್ಲೇ ಅಂತ ಎಲ್ಲಿ ಹತ್ತು ಕೆ ಆಗೈತೆ ಮಗ ನನ್ನ ಫಾಲೋವರ್ಸ್.
ಏ ನಂದು ಒಂಬತ್ತು ಕೆ ಐತಿಲೇ, ಇನ್ನೂ ಎರಡು ದಿವಸ ಹತ್ತು ಕೆ ಆಕತಿ, ನಿನ್ಕ ಜಾಸ್ತಿನ ಆಕ್ಕವ.
ನಂದು ಈಗ ಆಲ್ರೆಡಿ ಆಗೈತ್ಲೆ, ಹತ್ತು ಕೆ ಐತೆ ನಂದು.
ಅಯ್ಯೋ ಓಲೇ, ಒಂದು ರೀಲ್ಸಿಗೆ ಒಂದು ನೆಟ್ಟಗೆ ಲೈಕ್ ಬರಲ್ಲ, ದೊಡ್ಡ ಮಾತಾಡ್ತಾನ.
ಲೇ ನಾನು ಒಂದೊಂದು ಒಂದೊಂದು ಪೋಸ್ಟಿಗೂ ಒಂಬತ್ತು ಒಂಬತ್ತು ಸಾವಿರ ಬರ್ತಾವಲೇ ನಾನು.
ಏ.
ಯಾಕೋ ಏನೋ ಮೊನ್ನೆ ಏನು ನೋಡಕ್ ಹೋಗಿದ್ದಂತ ಏನೋ ಫಾಲೋವರ್ಸ್ ಇಲ್ಲ ಸರ ಒಳಗೆ ಕಳ್ಸ್ಯಾರಂತಲ್ಲ ಯಾಕೆ?
ಹ್ಞೂ ಲೇ ಮರ್ಯ, ಅವ್ರು ನೋಡಿ ಅವ್ರಿಗೆ ಜಾಸ್ತಿ ತಂತ ನನ್ಗೆ ಕಮ್ಮಿ ತಂತ ಹೊಳ್ ಕಳ್ಸಿದ್ರು. ಅದಕ್ಕೆ ಈ ಸಲ ಮೂರು ಮೂರು ಮಾಡಕ್ಕಂತ ಮಾಡೇನಿ ವಾರಕ್ಕೆ.
ಅಯ್ಯ ಅಯ್ಯ ವಾರಕ್ಕೆ ಬರೀ ಮೂರು, ನಾ ದಿನ ನಾಲ್ಕು ಹಾಕ್ತೀನಿ, ನಂದು ಹತ್ತು ಕೆ ಫಾಲೋವರ್ಸ್ ಐತ್ಲೆ.
ಹ್ಞೂ ನಾಲ್ಕು ನಾಲ್ಕು ಹಾಕ್ತಿಲ್ಲ ಒಂದಿಟ್ಟು ನನಗೂ ಹೇಳ್ಕೊಡ್ಲಿ ಮರ್ಯ ಅದು ಹೆಂಗೆ ಅಂತೇಳಿ.
ಹ್ಞೂ ಏನಿಲ್ಲ, ಸಾಂಗ್ ಬರ್ತಾವ, ಸಾಂಗ್ ಹಿಂಗೆ ಹಿಡ್ಕೊಳ್ಳೋದು, ಡಾ ಹಿಂಗೆ ಹುಡುಗಿಯರು ಹೆಂಗೆ ಮಾಡ್ತಾರೆ ಹಂಗ ಮಾಡ್ಬಿಡ್ದು. ದಿನ ಒಂದು ಎಂಟತ್ತು ಹುಡುಗಿಯರು ಹಾಕು ಅಂದ್ರೆ ಜಾಸ್ತಿ ಫಾಲೋವರ್ಸ್ ಹಾಕ್ಯಾರ, ಅವಾಗ ನೀವು ಏನು ಸಿಗ್ತಾವ ಅವ್ರ.
ಹೌದಾ?
ಮೊನ್ನೆ ಮೊನ್ನೆ ನೋಡಕ್ ಹೋಗಿದ್ದೆ ಅಂತಲ್ಲ, ಆಕೆ ಎಷ್ಟದ ಫಾಲೋವರ್ಸ್?
ಆಕಿಗೆ ಐವತ್ತು ಅದಾರ್ಲೇಪ.
ಐವತ್ತಾ?
ಹ್ಞೂ
ನನಗಿಂತ ನಲ್ವತ್ತು ಸಾವಿರ ಜಾಸ್ತಿ ಅದಾವ. ಹಾಗೆ ಆಕಿನ ಏನೈತೆ ಇನ್ಸ್ಟಾ I D ಹೇಳು.
ಹ್ಞೂ ಏ ಮಗನ ಕೊಡ್ಲೇನ ಒಂದ, ಹಿಂಗೆ ಎದಕ್ಕೆ ಬೇಕಲ್ಲ ಆಕಿದ ಇಡೀ?
ಏ ನಾನು ಸ್ವಲ್ಪ ಚೆಕ್ ಮಾಡ್ತೀನಿ.
ಬ್ಯಾಡ ಬೇಡ, ನೀ ಏನು ಚೆಕ್ ಮಾಡೋದು ನಾನು ಹೇಳಿ ಬಂದನ ಆಕಿಗೆ. ಒಂದು ಎರಡು ತಿಂಗಳು ಟೈಮ್ ಕೊಡ್ರಿ, ಜಾಸ್ತಿ ಮಾಡ್ಕೊಂಬರ್ತಾನ ಅಂತ ಹೇಳೀನಿ. ಚೆಕ್ ಮಾಡಿ
ಮತ್ತೆ ಎರಡು ತಿಂಗಳದಾಗ ಇನ್ನೊಬ್ಬ ಯಾರು ಒಂದು ಲಕ್ಷ ಫಾಲೋವರ್ಸ್ ಇದ್ದಾವ ಒಂದು ಹೋಗಿ ಆಕಿನ ಮಾಡ್ಕಂದ್ರ ಅಂದ್ರೆ
ಅಷ್ಟ್ರೊಳಗೆ ಹೊಕ್ಕನ್ ನಾನು.
ಎಲ್ಲಿ ನಿನಗೆ ಎರಡು ತಿಂಗಳದ ಆಕಿ ಇನ್ನೊಬ್ಬ ಯಾವನ ಬಂದ್ರು ತಗೊಂಡಂದ್ರೆ ಏನು ಮಾಡ್ತಿ?
ಲೇ ಚಲೋ ಮಾತಾಡ್ಲಿ ಒಂದಿಟ್ಟು, ಬರೇ ಕೆಟ್ಟ ಬರೇ ಅರಿಷ್ಟರ ಹಾಕದ್ ನೋಡಿ ನೀನು ಅರಿಷ್ಟ ಬಾಯ್ನಾಗ.
ನೀ ಇರೋದ ಅರಿಷ್ಟ ಅದಿ, ಅದಕ್ಕೆ ಅದು ಅರಿಷ್ಟ ಆಗಾಕತ್ತದ ನಿನಗೆ.
ಯಾವ ನಾನು ನಿಮ್ಮಂತಾರ ಕೂಡಿ ಅರಿಷ್ಟ ಆಗಿರೋದು ನಾನು. ಹಿಂಗೆ ಇರ್ತಿರಲ್ಲ ಖಾಲಿ ಖಾಲಿ ಬಂದು ಹಿಂಗೆ ಕುಂತ್ ಬಿಡ್ತೀನಿ, ನನ್ನ ಅರಿಷ್ಟ ಆಗ್ಬಿಟ್ಟದ ನಾನು.
ಏ ಹಂಗಾರ ಹೋಲೆ ನಮ್ಮ ದೊಡ್ಡ ಅಡ್ಡಾಡಕ್ಕೆ ಹೋಗೋಣ ಹೋಗಿ ಮತ್ತೆ ಕಿಸ್ ದಿನ ನೀ ಹೋಗಲೆ.
ನೀ ಹೋಗ್ಲೇ, ನೀ ಹೋಗ್ಲಿ, ನೀನು ನೀ ಹೋಗ್ಲೇ.